Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲರ್ ಪಂದೆನ್ ಎನ್ನುವೆ ಏರ್ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಮಾತೆರೆಗ್ಲ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಪನ್ನೊಂದು ವಿಡಿಯೋನ ಶುರು ಮಲ್ತೊಂದಿಲ್ಲ. ಯಾನ್ ರೆಡಿ ಆತನ ತೂವಲಿ ಸೀರೆ ಪೂರ ತುತ್ತದೆ ನೆತ್ತ ಬ್ಲೌಸ್ ಎಂಕಿತ್ತೆ ಆ ಪೂಜೆಗೋಸ್ಕರ ಏನು ಗೋಲ್ಡ್ ಕಲರ್ದ ಬ್ಲೌಸ್ ಪಾಡ್ದನ. ಇನ್ನು ಕೃಷ್ಣ ಜನ್ಮಾಷ್ಟಮಿ ಇಂಕ್ಲೇನ್ ಇಲ್ಲಡ ಎಲ್ಲಿಯ ಕೃಷ್ಣ ರೆಡಿ ಮಲ್ಪೊಡುಂದಿಲ್ಲ. ಬೊಕ್ಕ ಯಾನ್ಲ ತಯಾರಾತೆ ನಿಕ್ಲೆ ಗೊತ್ತಾವು ಬೊಕ್ಕ ಯಾನ್ ಏನಕ್ಕೆ ತಯಾರಾತೆ ಪಂದ್ ಕೃಷ್ಣ ನಟ್ಟುಡು ಯಾನೊಂಜಿ ಯಶೋದೆ ಆದೀನಿ ವೀಡಿಯೋ ಮಲ್ಪುಗ ಅಂದ್ ಪಂಡ ಮೇಕಪ್ ಆದಂತೆ ಫೋಟೋ ದೆಪ್ಪುಗ ಅಂದ್ ದಾದ ಪಂಡ ಪೋಯಿ ವರ್ಷನೇ ಯಾನ್ ಲಾಸ್ಟ್ ವೀಡಿಯೋ ಮಲ್ಪುನಂದು ಎಂದಿತ್ತೆ ಪಂಡ ಕೃಷ್ಣ ವೇಷ ಲಾಸ್ಟ್ ಪಾಡ್ದು ನನ್ನ ಪಾಡ್ರೆ ಇಜ್ಜಿ ಯಾವು ಪಂದ್ ಅಣ್ಣ ಜಿಯಾನ್ ಪನ್ ಮುರಂದಕ ಶುರು ಮಲ್ತೆ ಎಂಕಲ ಈ ಸರ್ತಿ ಕೃಷ್ಣ ಪಾಡೋಡು ಅಂದು ಅದಕ್ಕೋಸ್ಕರ ಆನ ಆಸೆಗೆ ದಾಯ ಬೊರ್ಚಿ ಪನ್ಪುನೊಂದು ಏನಿದೆ ಹಾಗೆ ಕೃಷ್ಣ ಪಾಡ್ಗಂದು ಇನ್ನೆ ಇರ್ತ ಇಡೇಟ್ ಯಾನ್ ಇನ್ನೆ ಈ ಸರ್ತಿ ಅಂತ ಚೂರು ಡಿಫ್ರೆಂಟ್ ಮಲ್ಪುಗ ಆಯಲ್ಲ ಒಂಚೂರು ಡಿಫ್ರೆಂಟ್ ಮಲ್ಪುಗ ಅಂಚೆನೆ ಯಾಲ್ಲ ಒಂಜಿ ಯಶೋದೆ ಅಕ್ಕ ಪಂದುಲ್ಲೆ ತೂಕ ಏನ ಉಪ್ಪುಂಡು ಏನ ಕತೆ ಅಂದ್ ಐಕೋಸ್ಕರ ಸೀರೆ ಪೂರ ತುತ್ತುದು ರೆಡಿ ಐತೆ. ಮೇಕಪ್ ನನ ಆವಡು ಖಾಲಿ ಒಂಚೂರು ಲಿಪ್ಸ್ಟಿಕ್ ಪೂರ ಪಾಡಿ ಕಾಜಲ್ ಪಾಡಿ ಎನ್ನ ಕಂಡನಡರ ಕೇನ್ಗ ಯಾನ್ ಇನ್ ಯಶೋಧ ಒಂದಲ್ಲ ತಾ ಏನ್ ಏನ ಪನ್ಪೇರ್ ತೂಕ ಯಶೋಧ ಅಪ್ಪನಿಕ್ ದಾದ ಪಂಡ ಜಿಯಾನ್ ಕೃಷ್ಣ ಎಲ್ಲಿ ಕಲಾರ್ ತೂತೇರು ಯಾನ್ ಯಶೋಧ ಅದು ಇನಿ ಮೇಕಪ್ ಮಲ್ಪನಾರ್ ತೂತುಜೇರು ಮೇಕಪ್ ಪಂಡ ಯಾನೆ ಮಲ್ತೊನ್ನು ಪಂಡ ಇಂಕೆ ಎಂಚ ಆಪುಂಡು ಯಾನ್ ಅಂಚ ಮಲ್ತೊನ್ನು ಸಿಂಪಲ್ ಅದು ಹೆಚ್ಚ ದಾಲನ್ ಮಲ್ಪರ ಪೋಂದಿಜ್ಜಿ ಕೆಂಡೆ ದೇ ಯಾನಿನ್ ಯಶೋಧ ಒಂದಿಲ್ಲ ಆವತ್ತಾ ಹಾಂ ಹೆಲ್ಪ್ ಮಲ್ಪರತ್ತೆ ಎಂಕಿನಿ ಕೃಷ್ಣ ಪಾಡ್ರೆ ಹೆಲ್ಪ್ ಮಲ್ಪರತೆ. ಹ್ಮ್ ಯಾಲೊಂಚೂರು ಧೈರ್ಯಡು ಪಿದಾಡ್ದು ಪಂಡ ಅಜ್ಜಿಯನ್ನ ಪೊಪ್ಪಲ್ಲೇರತ್ತೆ ಐಕ್ಕೋಸ್ಕರ ಬೊಕ ಕಾರ್ಲ ಪಂಡೇರು ಎಕಡೆ ಪಂಡೇರು ಪಾಡು ಯಶೋ ಯಾನ್ ಯಶೋದ ಪಾಡ ಅನ್ಕೆನ್ನಗ ಪಾಡ್ರ ಪಂಡೇರು ಬೊಕ ಫೋಟೋ ಜಪಯರು ಇಂಚ ರೆಡಿ ಆವೊಡುಂದು ತೂಕ ಆತ್ ಅವರ ಆಪುಜಿ ದಾಯೆ ಪಂಡ ಏನಡ ಆತ್ ಪೂರ ಮೇಕಪ್ ಸೆಟ್ ಇಜ್ಜಿ ಊರುಡು ಪೂರ ಬುಡ್ದು ಬೈದೆ ಪಂಡ ಜ್ಯುವೆಲ್ರೀಸ್ ಪೂರ ಉಂಡತೆ ಎನ್ನ ಊರುಡು ಬುಡ್ದು ಬೈದೆ ನೆತ್ತಿ ಬತ್ತಲಡ ಅವು ಪೂರ ತೂಕ ಏನಡ ಏತುಂಡ ಇನ್ ಪೂರ ಪಾಡ್ದು ರೆಡಿ ಆಪೆ. ತೂಕ ಕಣ್ಣನಾಗ ನಂಜಿ ಇಷ್ಟ ಉಂಡತೆ ನಾನು ಯಶೋದೆಲ್ಲ ಅದು ಜಿಯಾನನ ಕೃಷ್ಣ ಅದು ತೂವರ ತೂಕ ಏನ ಹಾಕೊಂಡು ಒಂದು ಮೂಲು ಜಿಯಾನಗ ಬೊಕ್ಕ ಎಂಕ್ ಮೇಕಪ್ ಮಲ್ಪರ ಅಂದ್ ಪೂರ ಮೂಲು ದೆತ್ತ್ ದೀತೆ ಮೂಲ ಉಂಡು. ಜಿಯಾನಗ್ಲಾತೆ ಯಾನ್ ಪಿದಾಯ್ದು ಬಾಡಿಗೆದ ಅವಡು ಅತ್ತಂಡ ಇಂಚ ಏನಲ್ಲ ಅಂಗಡಿ ಇರ್ದಲ್ಲ ಕನಪುಜಿ ನಿಕುಲು ತೂದಿಪ್ಪಾರು ಪೋಯಿ ವರ್ಷ ಅತ್ತೆ ಇತ್ನಟೆ ಯಾನ್ ಕನತಿ ಮಲ್ತದೆ ಅತ್ತೆ ಕೃಷ್ಣ ವಿಷಯ ಬಾಡಿಗೆ ತಂದು ಓಲ ಕನ ಒಂದಿಜ್ಜಿ ಎನಡ ಏನುಂಡು ಯಾನ್ ಈನೆ ರೆಡಿ ಮಲ್ಪುನು ಪಂಡ ಎಂಕ್ ಎಂಚ ಆಪುಂಡು ಅಂಚ ಸಿಂಪಲ್ ಆದ್ ಶೋಕ್ ಮಲ್ಪುಗ ಅಂದ್ ಪೋಯಿ ಸರ್ತಿಲ ನಿಕುಲು ತೂದಿತ್ತಾರೆ. ಇನಿ ಈ ಸರ್ತಿ ಅನ್ನೆಲ್ಲ ಇಂಚ ಪೂರ ಡ್ರೆಸ್ ಉಂಡತೆ ಏನ ಡ್ರೆಸ್ ಎಲ್ಲ ಪೂರ ದೆತ್ತು ದೀತೆ ಐನ್ ಪೂರ ಸೆಟ್ ಮಲ್ತೊಂದುಲ್ಲೆ ತೂಕ ಏನ್ ಆಪುಂಡು ಉಂದು ನಿಕ್ಲೆಗ್ ಜಿಯಾನನ್ ಪಿದಾಡ್ಪನಾಗ ಒಂತೆ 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 ತುಜಪ್ಪವೆ ಬೊಕ್ಕ ಏನ ಪಂಡ ಬಲೆ ನಾನು ಲೇಟ್ ಮಲ್ಪುನು ಬುರ್ಚಿ.
ಕಾರ್. ಹೌದೇ?
ವೇಸ್ಟಿ ಬರ್ತಾವೈತೆ.
ಹಾ.
ಎಂಕ್ಲೆನ ಕೃಷ್ಣ ರೆಡಿ ಆತೆ, ಮೊಲು ರೆಡಿ ಆದ್ ಕುಲ್ದುನು. ಹಾಯ್ ಬಲ್ಲೆ ಜೀವನ, ಎಂಚ ತೋಜೆ ಪಂದ್ ಕಮೆಂಟ್ ಮಲ್ತ್ ಪಲ್ಲೆ. ಲಾಸ್ಟ್ ಫೋಟೋ ಪೂರ ಪಾಡ್ವೆ ಲಕ್ಕದಂತ್ಲೆ ಚೂರು. ಎಂಚ ತೋಜು ಎಂಕ್ಲೆನ ಕೃಷ್ಣೆ? ಕೃಷ್ಣನ ಪೂರ ಫೋಟೋ ದೆತ್ತದಾಂಡ್. ಇತ್ತೆ ಯಾನ್ ಯಶೋದೆ ಆದ್ ರೆಡಿ ಆತೆ. ಆ ದಾಲ ಪಂಡ ಹೆಚ್ಚ ರೆಡಿ ಆರ ಪೋತುಜಿ, ಖಾಲಿ ಒಂಜಿ ಮಂಡೆಗ್ ದುಪ್ಪಟ್ಟ ಪಾಡೊಂದೆ. ಅವಲ ಏನ ಗೊತ್ತುಂಡು ಪಿರ ಪಿರ ಜಾರೊಂದುಂಡು. ಈ ಜನ ಎನ್ನ ಮಗೆ ಉಲ್ಲೆತೆ ಮುಲ್ಪಿ ಇದು ದೆಪ್ಪೊಡಿಗೆ ಸಾಕಾತನಿಗೆ. ಐಕೋಸ್ಕರ ಯಾನೊಂಜಿ ನೆಟ್ ರಡ್ಡ್ ಫೋಟೋ ದೆಪ್ಪೆ ಪಟ್ಟ ಅಂದ್. ಪಂಡ ಆಯನ ಮೂಡ್ ಸರಿ ಇಪ್ಪುನಗನ ಮಲ್ತಂಡ ಅದು ಪೋಪುಂಡು. ದಾದ ಪಂಡ ಇತ್ನೆಟ್ ಆಯ್ಗೆ ರೆಡಿ ಮಲ್ಪುನ ಆಂಡ್, ಐಕೋಸ್ಕರ ಎಂಕ್ ರೆಡಿ ಆರ ಆತಿಜಿ. ತುಲೆ ಎಂಚ ರೆಡಿ ಆತೆ ಅಂದ್ ಪಲ್ಲೆ ಎಂಕ್. ಬೊಕ ಫೋಟೋ ಪೂರ ದೆತ್ತಿ ಬೊಕ್ಕ ಯಾನ್ ಲಾಸ್ಟ್ಗ್ ಪಾಡ್ವೆ. ಎಂಕ್ ಗೊತ್ತುಜಿ ಉಂದು ಇಂಚೆನೆ ತಿಕ್ಕವುನ ತೇನಂದ್. ಯಾನ್ ಯೂಟ್ಯೂಬ್ ತೂನಾಗ ಇಂಚೆನೆ ಇತ್ತಂಡ, ಐಕೋಸ್ಕರ ಯಾನ್ ಇಂಚ ತಿಕ್ಕ. ಆಂಡ ಇಂಚಿದಕ್ಕ ಈ ಕಡೆ ಇತ್ತ ಇನ್ನು ಓಲ್ ಪಾಡ್ನಂದು ಗೊತ್ತಾವಂದು ಇಜ್ಜಿ. ತೂಕ ಎಂಕ್ಲೆನ muddu krishna ಕೋಪ ಇದೆ ನಿತ್ತೆ ಅದೇ ಅಪ್ಪು. ನನ್ನ ದೆಪ್ಪುಗ ದೆಪ್ಪುಗ ಬಲೆ. ಅವು ಪೂರ ಇತ್ತ ಫೋಟೋ ದೆಪ್ಪುನ ಪೂರ ಹಾಲಾದ ಪೋಪುಂಡು. ಇಂಚಿರ್ದ ನೆತ್ತಿ ಭಕ್ತಲೆಲ್ಲ ಉಂತುಜಿ. ಅವಂಡ ಏನ ಗೊತ್ತುಂಡು, ಏರಂಡಲ ಬಾಲೆನ್ ರೆಡಿ ಮಲ್ಪರ ಬೋಡು, ಬೊಕ್ಕೊಂಜಿ ನಮ್ಮನ್ಕ್ ನಮ್ಮನ್ ರೆಡಿ ಆಪ್ಲೆಕ್ ಒಂತೆ ಟೈಮ್ ಬೋಡು. ಒಂದು ಆಯೆಲ್ಲ ರೆಡಿ ಮಲ್ತ ನೋಡು, ಇಂಚಿರ್ದು ಎಲ್ಲ ರೆಡಿ ಆವಡು, ಇಂಚಿರ್ದು ಫೋಟೋ ದೆಪ್ಪೊಡು, ಪೂರ ಬಂಗ ಆಪುನತೆ. ಜಿಯನ್ನ ಪೊಪ್ಪ ಅಂತೆ ದೆತ್ತೇರು ಫೋಟೋ ಐರ್ದ್ ಬೊಕ್ಕ ಯಾನಂತೆ ದೆತ್ತೆ. ಅಂಚ ಐತೆ ಎಂಕ್ಲನ ರಡ್ಡ್ ಜನತ ಫೋಟೋ. ಎಂಕ್ಲ ದೆಪ್ಪುವಾರ ಫೋಟೋ, ಎಂಕ್ಲನವರ ಫೋಟೋ ದೆಪ್ಪದೆ ಪಂಡ ಆಯವರ ಫ್ರೀ ಆಪೇತೆ ಐಕ್ಕೋಸ್ಕರ. ಮೂಲು ಎನ್ನಲ ಜಿಯನ್ನಲ ಫೋಟೋ ದೆತ್ತೊಂದುಲ್ಲೇರು, ಬೊಕ್ಕ ವೀಡಿಯೋಲ ಮಲ್ತೊಂದುಲ್ಲೇರು. ಉಂದು ನಿಕ್ಲೆಗ್ ತೂನ ಗೊತ್ತಾವು ದಾದ ಮಲ್ತೊಂದುಲ್ಲೆ ಪಂದ್. ಸಾರಿ ಕೇಳ್ನೆಕ ಫೋಟೋ ದೆಪ್ಪವನು. ಐರ್ದ್ ಬೊಕ್ಕ ಪಂಡ ಕೃಷ್ಣ ದೇವೆರೆ ನಿಕುಲು ತೂದಿಪ್ಪರ್, ಯಶೋದಮ್ಮಗ್ ತಪ್ಪು ಮಲ್ತಿ ಕೂಡ್ಲೆ ಸಾರಿ ಕೇನ್ನು ಅತ್ತಂಡ ಮಣ್ಣು ತಿಂದಿದ್ದ ಬಾಯಿನ್ ತೊಜಪಾವುನು, ಅವು ಪೂರ ಎಂಕ್ ಅವು ಪೂರ ಎಂಕ್ ನೆನಪುಂಡು, ಐನ್ ಮಲ್ತೊಂದುಲ್ಲೆ. ಫೋಟೋ ಪೂರ ದೆತ್ತದಾಂಡ್. ದಾದ ಪಂಡ ಜಿಯಾನಿಗ್ ಪಾಡ್ದೆತ್ತೆ ಅವು ಇತ್ತೆ ಏಪೊರ ದೆತ್ತದಿಜಿ ನಾ ಒಂದುಂಡು. ಐಕ್ಕೋಸ್ಕರ ಆಯನ ಪೊಪ್ಪಡ ಪನೊಂದುಲ್ಲೆ ಅವ್ಲು ದೆಪ್ಪರ. ಮೂಲು ತೂವೊಲಿ ಅಕುಲು ಅವ್ಲು ಕೆಲಸ ಮಲ್ತೊಂದುಲ್ಲೆರ್. ಅವು ಪೂರ ಬಿಚ್ಚಾದ್ ಪಾಡುವೆರ್ ನನ. ಬೊಕ ಪೂರ ಸೆಟ್ ಮಲ್ತುದು ಯಾನ್ ದೀವೊಡು. ಪಾಡ್ರೆ ಏತ್ ಪೊರ್ತು ತಾಗುಂಡು ಮುಕ್ಲೆ ದೆಪ್ಪರದುಲ್ಲೆಗ್ ರಡ್ಡೇ ನಿಮಿಷ ತುಂಡವು ಸರ ಪೂರ ಬಂಗಾರ್ಲ ಉಂಡತ. ದಾದ ಪಂಡ ಸರ ಪೂರ ಉಂಡತ, ಅವು ಕೂಜಲ್ಡ್ ತಿಕ್ಕೊಂದುಂಡು. ಅಂಚಾದ್ ಜಾಗ್ರತೆ ದೆಪ್ಪೊಡಾಪುಂಡು. ಮೊದಲೇ ಯಾನ್ಲ ಸಿಂಪಲ್ ಆದ್ ರೆಡಿ ಆದ್ ಸೀರೆಗ್ ಒಂಜಿ ದುಪ್ಪ ದುಪ್ಪಟ್ಟ ಪಾಡಂತೆ ಪೊರ್ಲು ತೋಜುಂಡು.
ಒಂದು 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 ಉಂಟು ಬಾಬಾ, ಈ ಬಿಡು, ಈ ಬಿಡು, ಏನು ಅನ್ಕೊಳ್ಳ ಅಂತಂದು.
ಬೊಕ್ಕ ಒಂಜಿ ಇಂದು ನೆತ್ತಿ ಬಕ್ತಲ ಅವು ತಿಕ್ಕಿನಿ ಎಂಕ್ ಒಲ್ಪನ ಇತ್ತುಂಡು. ಬೊಕ್ಕ ಉಂದುವೆ ಕೆಬಿತ ಪೂರ ಉಂದುವೆ. ಉಂದು ನೆತ್ತಾನೆ ಸೆಟ್ ನೆತ್ತ ಕೆಬಿತ ಇತ್ತಂಡು, ಕೆಬಿತ ಬೊರ್ಚವು ಇಲ್ಲಿ ಎತ್ತನತೆ, ಐಕ್ಕೋಸ್ಕರ ಪಾಡ್ಜಿ.
ಜಿಯನ್ನ ಪೂರ ದೆತ್ತದು ಮೂಲು ಪಾಡ್ದು ಪೋಯಿರ್ತುಲಿ ಬೆಡ್ ಅಕ್ಕಲ್ನಾಂಡ್ ಕೆಲಸ ಈ ಬೆಡ್ ಡೊರತುಲಿ. ಒಂದು ಪೂರ ನಾನು ಸಟ್ ಮಲ್ತದು ಯಾನ್ ದೀವೋಡು. ಯಾನ್ ಎನ್ನೊಂದಿಲ್ಲ ಏನಾರು ಪೂರ ಸಟ್ ಮಲ್ತ ದೀಪ ಅಂದ್ ವೇಸ್ಟ್ ಒಂಜಿ ಜಾಗೃತೆ ದೀವೋಡು ಬೋರ್ಡ್ ಹಾಪುಂಡತ್ತ ಅಂದೆ. ಬೊಕ್ಕ ಏನ ಪಂಡ ಎಂಕ್ ಆಸೆ ಇತ್ತು ನೀನೆ ಗೊತ್ತಿನ ಶೋಕ್ ಮಲ್ತ್ ರೆಡಿ ಆವೊಡು ಒಂದು ಶೋಕ್ ಮಲ್ತ್ ರೆಡಿ ಆರ ಟೈಮೇ ತಿಕ್ಕಿಜ್ಜಿ. ದಾಯೆ ಪಂಡ ಜಿಯಾನ್ ಒಂಜೊಂಜೆ ಗಿಚ್ಚಾರ ಶುರು ಮಲ್ತೆ ಯಾನ್ ಪಿದೆಲ್ಲ ತುಂಪೋದು ಎಂಕ್ ಫೋಟೋ ದೆತ್ತ ಐಡ್ದೊಕ್ಕ ಶುರು ಮಲ್ತೆ ಒಂಜೊಂಜೆ ಬಿಚ್ಚ ದಕ್ಕಾರ ಅಂಚ ಅದು ಯಾನ್ ಖಾಲಿ ಒಂಜಿ ಕೂಜಲ್ ಉಂಡತೆ ಎನ್ನ ತಜಪ್ಪವೆ ಜಿಯಾನಿಗೆ ಯಾನ್ ಒಂದು ಕೂಜಲ್ ದೀತೇನೆ, ಯಾನ್ ಒಂದು ಕೂಜಲ್ ದೀತೇನೆ. ದಾದ ಪಂಡ ಎನ್ನ ಕೂಜಲ್ ಕುತ್ತಿ ಅತೆ ಅವು ಎಡ್ಡೆ ಬರ್ಪುಜಿ ಇಂದ್. ಬೊಕ್ಕ ಏನ ಪಂಡ ಎಂಕ್ ಕೂಜಲ್ ನೆಯ್ಯರ ಪೂರ ಆಸೆ ಇತ್ತು ನಾಂಡ ಆತ ಟೈಮ್ ತಿಕ್ಕಿಜತೆ. ಅಂಚ ಮಲ್ಲೆ ಇಜ್ಜಿ ಒಂದು ಜಿಯನ್ನ ಪೊಪ್ಪ ಮಲ್ದೆನ್ ಕೊಳಲ್ ಸಿಂಪಲ್ ಆದ್ ಪೋಯಿ ವರ್ಷದ ಕೊಳಲ್ ಇತ್ತುಂಡು ಓಡೆ ಪೋತುಂದೆ ಗೊತ್ತುಜ್ಜಿ. ಬೊಕ್ಕ ಏನ ಪಂಡ ಆಯನ ಪೇಟ ತಜಪ್ಪವೆ ಯಾನ್. ದಾಯೆ ಪಂಡ ಈ ಸರ್ತಿ ಖರ್ಚು ಇಜ್ಜಂದೆನೆ ಮಲ್ತಿದ್ದೇನು ಪಂಡ ಪ್ರತಿ ವರ್ಷ ಅಲ್ಲ ತುಲೆ ಇಂಚ ಮಲ್ದೆನು. ಮೂಜಿ ನಮನ ಶಾಲ್ ಉಂಡತೆ ಐನ್ ಇಂಚ ನೇಯ್ದು ಐಡ್ದ್ ಬೊಕ್ಕ ಆಯನ ಮಂಡೆ ದೀತೆನು ಪೊರ್ಲು ತೋಜುಂಡು. ಆಡ ಕಿರೀಟಲ ಇತ್ತುಂಡು ಆಂಡ ದಾದ ಪಂಡ ಎಂಕ್ ಅವು ಬೋರ್ ಬೋರ್ ತೋಜಿಲೆಕ ಒಂದಿತ್ತುಂಡು. ಐಕೋಸ್ಕರ ಯಾನ್ ಅಲ್ಲ ಇಂಚ ಒಂದೆನ್ ಮೂಜಿ ನೇಯ್ದು ಕಟ್ಟುದೆನು. ಐದು ಬೊಕ್ಕ ಕೆಕ್ಕಿಲ್ಗ್ ಒಂದೊಂಜಿ ಬ್ಲೌಸ್ ಪೀಸ್ ಇತ್ತುಂಡು ಐನ್ ಪಾಡ್ದೆನು. ಬೊಕ್ಕ ತಿರ್ತಗ್ ವೇಷ್ಟಿ ಪಾಡ್ದನತೆ ಅಂಚ ನವಿಲ್ದ ಗರಿ ಇತ್ತುಂಡು ಎನಡನೆ. ಬೊಕ್ಕ ಒಂದು ಪೂರ ಪ್ರಿಯಕನಲ್ತ್ ಪ್ರಿಯಕಡೆ ಇತ್ತುಂಡು ಉಂದೆನ್ ಪತ್ತ ಬರ್ತೇನೆ ಪ್ರಿಯಕನಲ್ತಿರ್ದು. ಬೊಕ್ಕ ಏನ ಪಾಡ್ದೆ ಜಿಯಾನಿಗೆ ಯಾನ್ ಜ್ಯುವೆಲ್ರಿ ಅಂಚೆನೆ ಎನ್ನ ಇತ್ತುಂಡು. ಬೊಕ್ಕ ಒಂಜಿ ಪ್ರಿಯಕ ಕೊಡ್ತೇರತೆ ಅವು. ಬೊಕ್ಕ ಮೋನೆಗ್ಲಾತೆ ಪೌಡರ್ ಉಂಡತೆ ಏನು ಮೋನೆ ಪೌಡರ್ ಉಂಡತೆ ಐಕ್ ಒಂಚೂರು ಎಣ್ಣೆ ಪಾಡ್ದು ಪಾಡ್ದೆನು. ಬೊಕ್ಕ ಕುಂಕುಮ ಕೆಂಪು ಕಲರ್ಗ್ ಕುಂಕುಮ ಪಾಡ್ದೆನು. ದಾದ ಪಂಡ ನಮಕ್ ಕೆಲವುದಕ್ಲೆಗ್ ಏನ ಪಂಡ ಬಾಡಿಗೆದ ಬಂಗ್ ಬಾಡಿಗೆದ ಡ್ರೆಸ್ ತಿಕ್ಕುಜಿ, ಕೆಲವುದಕ್ಲೆ ಕನಾರ ಆಪುಜಿ ಅಂಚ ಪೂರ ಇತ್ತುಂಡ ನಮ್ಮ ಮನಸ್ಸು ಇತ್ತುಂಡಂಡತೆ ನಮ್ಮ ಇಲ್ಲಡೆ ನಮಕ್ ಐಡಿಯಾ ನಮ್ಮನ ಐಡಿಯಾ ಪತ್ತೊಂದೇ ಮಲ್ಪೊಲಿ. ಇತ್ತೆ ಯಾನ್ಲ ತೂಲೆ ಪ್ರತಿ ವರ್ಷಲ ಅಂಚೆನೆ ಎಂಕೆ ಇನ ಮಂಡೆ ಬರ್ಪುನು ಏನ್ ಐನ್ ಮಲ್ಪುನು. ಒಂತೆ ಜಿಯನ್ನ ಪೊಪ್ಪ ಹೆಲ್ಪ್ ಮಲ್ಪೇರು ಏನಾನ ಮಲ್ತು ಪೂರ ಕೊರ್ರೆ ಇತ್ತುಂಡ ಕೊಳಲ ಆವಡ್ ಅದೇನಾನ ಒಂಚೂರು ಐಡಿಯಾ ಕೊರ್ಪುಂಡು ಆರ್ ಕೊರ್ಪೇರು ಅಂಚ ಅದೊಂದು ಎಡ್ಡೆ ಆಪುಂಡು. ಬೊಕ್ಕ ಯಾನ್ ಪಾಡ್ದಿನ ಶಾಲು ಒಂದು ಲೆಹೆಂಗದ. ಬೊಕ್ಕ ಏನಪ್ಪ ಸೊಂಟ ಪಟ್ಟಿ ಎನಡನೆ ಇತ್ತನ ಸೊಂಟ ಪಟ್ಟಿಲ್ ಪೂರ ಎಂಕ್ಲೆನ ಕೃಷ್ಣೆ ಬತ್ತೀರ್ ಇರಲೆ.